Hello.
Hello hello.
Hello. ಹಾ.
Hello Avinash, ಅವಿ ಅವಿನಾಶ್ ಅಲ್ವಾ?
ಹೇಳಿ. ಹಾ.
ಅವಿನಾಶ್ ಅಲ್ವಾ?
ಹೌದು.
ಎಲ್ಲಿದ್ದೀಯಾ?
ಯಾರು?
ಎಲ್ಲಿದ್ದಿ ಹೇಳು.
ನಾನು ಎಲ್ಲಿ ಇರ್ತೇನೆ, ನೀವ್ಯಾರು ಹೇಳಿ?
ಅಲ್ಲ, ಎಲ್ಲಿದ್ದಿ ನೀನು?
ನಾನು ಮನೆ ಹತ್ರ.
ಹಾ, ಯಾರು ಅಂತ ಗೊತ್ತಾಯ್ತಾ ನಿಂಗೆ?
ಇಲ್ಲ.
ಸರಿ, ಗೆಸ್ ಮಾಡ.
ಹಾ.
ಸರಿ, ಗೆಸ್ ಮಾಡಿ. ನೀನು ಅಲ್ಲಿ ಒಂದ್ಸಲ ಆ, ಇಲ್ಲಿದ್ದೀಯಲ್ಲ ಬಂಟ್ವಾಳದಲ್ಲಿ,
ಹೌದು.
ಅಲ್ಲೊಂದು ಶಾಪಲ್ಲಿ ಏನೋ ಒಂದು ಬಿಟ್ಟು ಹೋಗಿದ್ಯಂತೆ.
ಬಿಟ್ಟು ಹೋಗಿದ್ದೇನಾ?
ಹೌದು.
ಎಂತ ಬಿಟ್ಟು ಹೋದದ್ದು?
ಏನೋ ಒಂದು ಮೆಡಿಕಲಲ್ಲಿ ಬಿಟ್ಟು ಹೋಗಿದ್ದಿ ಅಂತ ಹೇಳಿದ್ರು.
ಹಾ.
ಅದಕ್ಕೆ ನಾನು ಹೇಳಿದೆ, ಅವನ ಪರಿಚಯ ಇದೆ, ನಾನು ಹೇಳ್ಬಿಡ್ತೇನೆ ಅಂತ.
ಎಂತ ಮೆಡಿಕಲ್ ಅಲ್ಲಿ ಎಂತ ಬಿಟ್ಟು ಹೋದದ್ದು?
ಏನೋ ಬಿಟ್ಟು ಹೋದ್ಯಂತೆಯಾ?
ಮೆಡಿಕಲ್ ಅಲ್ಲಿ ಮಗುವಿದ್ದು ಪ್ಯಾಂಪರ್ಸ್ ಬಿಟ್ಟು ಹೋಗಿರ್ಬೋದು.
ಹೌದಾ?
ಮತ್ತೆಂತ ಬಿಟ್ಟು ಹೋಗುದು?
ಅದೇಯಾ, ನೆನಪುಂಟಾ ನಿಂಗೆ ಬಿಟ್ಟು ಹೋದದ? ಹೌದಾ?
ಬಿಟ್ಟು ಹೋಗ್ಲಿಲ್ಲ, ನಾನು ತಂದಿದ್ದೇನೆ.
ತಂದಿದ್ಯಾ?
ಹೌದು.
ಹೇಳಿದ್ರಾ? ಏ, ಇವಾಗ ನೀನು ಎಲ್ಲಿದ್ದೆ ಹೇಳಿದ್ದು?
ಹಾ. ಮನೆ ಹತ್ರ.
ಈಗ ಎಲ್ಲಿ ನೀನ್ ಕೆಲಸ ಮಾಡೋದು?
ನೀವ್ ಯಾರು ಹೇಳಿಂತೆ?
ಎಲ್ಲಿ ಕೆಲಸ ಮಾಡೋದು ನೀನು?
ನಾನು ಇಲ್ಲಿ ಕಾಶ್ಮೀರದಲ್ಲಿ.
ಸರಿಯಾಗಿ ಹೇಳ, ಎಂತದ ನೀನು?
ಕಾಶ್ಮೀರದಲ್ಲಿ ಕೆಲಸ ಮಾಡಬಾರ್ದಾ?
ನೀನ್ ಸುಳ್ಳೆ ಬಿಡುದಲ್ಲ, ಬಂಡಲ್ ಬಿಡ್ತೀಯ.
ಹಾಗಾದ್ರೆ ಕಾಶ್ಮೀರದಲ್ಲಿ ಇದ್ದವರೆಲ್ಲ ಸುಳ್ಳ ಸುಳ್ಳು ಹೇಳುವರ?
ನೀನ್ ಯಾವ ಕಾಶ್ಮೀರಕ್ಕೆ ಹೋಗ್ತೀಯಾ?
ಕಾಶ್ಮೀರಕ್ಕೆ ಹೋಗ್ಬಾರ್ದು ಅಂತ ಏನಾದ್ರು ರೂಲ್ಸ್ ಉಂಟಾ?
ಹೌದು, ನೀನ್ ಸುಳ್ಳು ಹೇಳ್ತೀಯಲ್ಲ.
ನಾನ್ ಸುಳ್ಳು ಹೇಳ್ತಿದ್ದೇನಾ?
ಹೌದು.
ಸರಿ, ಹಾಗಾದ್ರೆ ನೀನು ಹೇಳು, ನಾನು ಇಲ್ಲಿ ಕೆಲಸ ಮಾಡ್ತೇನೆ ಅಂತ.
ನೀನ್ ಹೊರಗಡೆ ಬಾ, ಹೇಳ್ತೀನಿ ನಾನಿವಾಗ.
ಯಾವ್ದರಿಂದ ಹೊರಗಡೆ ಬರ್ಬೇಕು?
ಮನೆಯಿಂದ ಹೊರಗಡೆ ಬಾ.
ಎಲ್ಲಿಂದ ಹೊರಗಡೆ? ನಾನು ಒಳಗಡೆನೆ ಇಲ್ಲ.
ಮನೆ ಮತ್ತೆ ಎಲ್ಲಿದ್ದೆ ಸರಿ ಹೇಳು.
ನಾನು ಹೊರಗಡೆನೆ ಇದ್ದೇನೆ.
ಎಲ್ಲಿಯಾ? ಹೊರಗಡೆ ಅಂದ್ರೆ ಯಾವ ಸೈಡಲ್ಲಿ ಇದ್ದಿ ಅಂತ ಹೇಳ್ಬಿಡ್ತೀಯಾ?
ಲೆಫ್ಟ್ ಸೈಡ್ ಅಲ್ಲಿ.
ಯಾವ ಲೆಫ್ಟ್ ಸೈಡ್? ಮನೆಗಿಂತ ಹೊರಗಡೆಯ ದಾರಿಯಲ್ಲಿಯಾ?
ಆ ಮನೆಯಿಂದ ಹೊರಗಡೆನೆ ಇದ್ದೇನೆ. ತಾವ್ ಯಾರು ಅಂತ ಹೇಳಿದ್ದೆ?
ತಾವು ಯಾಕೆ ಹೇಳ್ಬೇಕು? ನಿಂಗೆ ಅಷ್ಟು ಬೇಗ ಮರ್ತೋಯ್ತಾ?
ಮರ್ತೋಗ್ಲಿಕ್ಕೆ ನೆನ್ಪಿದ್ರೆ ಅಲ್ಲ ಮರ್ತೋಗುದು.
ಎಂತದ ನೀನ್ ಆವತ್ತೆಲ್ಲ ನಿಂಗೆ ಮದ್ವೆಗೂ ಮುಂಚೆ ಅಷ್ಟು ಚೆನ್ನಾಗಿ ಮಾತಾಡ್ತಿದ್ದಿ, ಇವಾಗ ಏನು ನಂಬರ್ ಎಲ್ಲ ಡಿಲೀಟ್ ಮಾಡ್ಬಿಟ್ಯಾ?
ಏನ?
ನಂಬರ್ ಎಲ್ಲ ಡಿಲೀಟ್ ಮಾಡ್ಬಿಟ್ಯಾ ಅಂತಲ್ಲ?
ಹಾ,
ನಂಬರ್ ಇಲ್ಲ ನನ್ನ ಹತ್ರ, ಯಾರ ಹತ್ರ ಸಹ. ದಯಮಾಡಿ ತಮಗೆ ತಪ್ಪಿ ಬಂದಿರ್ಬೇಕಂತ.
ಇಲ್ಲನಾ? ಏ ಎಂತ ನೀನು ಆತರ ಮಾಡ್ಬೇಡ ನೀನ್ ಈಗ.
ನನ್ನ ನಂಬರ್ ಯಾರು, ನನ್ನ ಹೆಸರು ಯಾರಿಗೆ ಹೇಗೆ ಗೊತ್ತು?
ನೀನ್ ಇವಾಗ ಯಾಕ್ ನೀನ್ ಸುಳ್ ಸುಳ್ ಮಾತಾಡ್ದ ನೋಡಿ, ಇವಾಗ ಏನ್ ಮಾಡ್ತೀನಿ ನೋಡ್ ನಿಂಗೆ. ಸರಿಯಾಗಿ ಮಾತಾಡು. ನೀನ್ ಮೆಡಿಕಲ್ ಅಲ್ಲಿ ಬಿಟ್ಟಿರೋದು ನಿನ್ ತಪ್ಪಲ್ವಾ?
ನೀ
ಅದಕ್ಕೆ ನಾನ್ ನಿಂಗೊಂದು ಉಪಕಾರ ಆಗ್ಲಿ ಅಂತ ನಾನ್ ನಿಂಗೆ ಒಂದು ಹೇಳ್ತಿರೋದು. ನೀನು ಸುಳ್ ಸುಳ್
ಸರಿ ಅಮ್ಮ ತಾಯಿ, ಮೆಡಿಕಲ್ ಅಲ್ಲಿ ಬಿಟ್ಟು ಹೋಗಿದ್ದೇನೆ. ಈಗ ಎಲ್ಲಿಂಟು ಮೆಡಿಕಲ್ ಅಲ್ಲಿ ಹೇಳುಂತೆ?
ಸ್ವಸ್ತಿಕ್ ಮೆಡಿಕಲ್ಗೆ ಹೋದ್ಯಾ ಅಲ್ಲ ಬೇರೆ ಮೆಡಿಕಲ್ಗೆ ಹೋದ್ಯಾ ಅನ್ನೋದು ನಂಗೆ ಗೊತ್ತಿಲ್ಲ. ಅಲ್ಲಿ ಹೇಳಿ
ಎಲ್ಲೆಲ್ಲಿ ಎಲ್ಲೆಲ್ಲ ಸ್ವಸ್ತಿಕ್ ಮತ್ತೆ
ಮತ್ತೆ ಯಾವ್ದು ಮೆಡಿಕಲ್ಗೆ ಹೋದಿ ಕಾಣ್ಬೇಕು. ಅದಿರ್ಲಿ ಬಿಡು. ನೀನ್ ಇವಾಗ ಯಾಕ್ ಸುಳ್ ಸುಳ್ ಮಾತಾಡ್ತಿ ಹೇಳು?
ಹ್ಮ್.
ಕಾಶ್ಮೀರ ಹಾ,
ಅಲ್ಲ, ಸುಳ್ಳು ಮಾತಾಡುದು ಸಾಯಿಲಿ. ತಾವು ಯಾರಂತ ಹೇಳಿದ್ದೆ?
ತಾವ್ ಯಾರು? ನೀನ್ ಗೆಸ್ ಮಾಡು.
ಗೆಸ್ ಮಾಡ್ಲಿಕ್ಕೆ ಹೇಗೆ ಆಗ್ತದೆ?
ನೀನ್ ಗೆಸ್ ಮಾಡು. ನಿಂಗೆ ಎಷ್ಟು ಜನರದ್ ಕಾಲ್ ಬರಲ್ಲ, ಗೆಸ್ ಮಾಡು ಯಾರಾಗಿರ್ಬೋದು.
ನಂಗೆ ತುಂಬಾ ಜನರದ್ದು ಕಾಲ್ ಬರ್ತದೆ ಮಾರ್ರೆ, ಯಾರ್ದಂತೆ ಗೆಸ್ ಮಾಡುದು?
ಅದ್ರಲ್ಲಿ ಈ ವಾಯ್ಸ್ ನಿಂಗೆ ಗೊತ್ತಾಗಲ್ವಾ?
ನಾವು ವಿ I P ಅಲ್ಲ.
ಹೌದಪ್ಪ, ಎಲ್ಲ ಗೊತ್ತು ನನ್ಗೆ.
ಹ?
ಇವಾಗ ಈ ವಾಯ್ಸ್ ಯಾರ್ದಂತ ನಿಂಗೆ ಗೆಸ್ ಮಾಡು.
ಏ
ಏ, ನಿಂಗ್ ಮ್ಯಾರೇಜ್ ಆಗಿದ್ಯಂತೆ, ಹೌದಾ?
ಹಾ, ನಾಲ್ಕು ಮಕ್ಕಳು.
ನಾಲ್ಕಾಗಿದ್ಯಾ?
ಹೌದಾ?
ಏನ್ ಮಾರಯ್ಯ?
ಹಾ, ಮದುವೆಗೆ ಒಂದು ವರ್ಷ ಆದದಷ್ಟೇ.
ಓ, <laughs> ಬಾರಿ ಕಾಮಿಡಿ ಮಾತಾಡ್ತಿ.
ನಿನ್ಗೆ ಯಾಕೆ ಅಧಿಕ ಪ್ರಸಂಗ? ಯಾರು ನೀನ್ ಹೇಳು?
ನಾನ್ ಯಾರಂದ್ರೆ ನೀನ್ ಯಾಕೆ ಕೋಪ ಮಾಡ್ಕೋತೀಯ? ಸರಿಯಾಗಿ ಕಿವಿಯಲ್ಲಿ ಕೇಳ್ ನೀನ್ ಕರೆಕ್ಟ್ ಆಗಿ. ನೀನ್ ಯಾಕೆ ಕೋಪ ಮಾಡ್ಕೋಬೇಡ.
ನೀನ್ ಯಾವ್ದ್ರಲ್ಲಿ ಕೇಳುದು? ಎಲ್ಲರ ಕಿವಿಯಲ್ಲೆಲ್ಲ ಕೇಳುದು.
ಹೌದ್, ನಿಂಗೆ ತಾಳ್ಮೆ ಅನ್ನೋದು ಇಲ್ಲಲ್ಲ ಮಾರಾಯ. ತಾಳ್ಮೆ ಅನ್ನೋದು ಮನುಷ್ಯನಿಗೆ ಬೇಕು, ಗೊತ್ತಾಯ್ತಲ್ಲ?
ನೋಡು, ತಾಳ್ಮೆ ಉಂಟು.
ಹಾ, ತಾಳ್ಮೆಯಿಂದ ನೀನು.
ನಿಂದೊಂದು ಅಪ್ಪ ಅಮ್ಮ ಹೆಸರಿಲ್ವಾ
ಯಾರಿಗೆ ಹೆಸರು? ನನ್ಗೆ ಶ್ರೇಯ.
ನಿಂದು? ಹಾ
ನಿಂಗ್ ಗೊತ್ತಿದ್ಯಾ ಶ್ರೇಯ ಅನ್ನೋದು?
ಹಾ, ಬೇಕರಿ ಅವರ
ಯಾವ ಬೇಕರಿ?
ಶ್ರೇಯಾ ಸ್ವೀಟ್ಸ್ ಅಂತ ಉಂಟಲ್ಲ, ಅಲ್ಲಿ ಅವರಾ?
ಹಾ, ಗೊತ್ತಾ? ಕರೆಕ್ಟ್ ಆಗಿ ಹೇಳು, ನಾನ್ ಹೇಳುದಿಲ್ಲ. ನೀನ್ ಕರೆಕ್ಟ್ ಆಗಿ ಹೇಳಿದ್ರೆ ಮಾತ್ರ ನೀನ್ ಕರೆಕ್ಟ್ ಆಗಿ ಹೇಳಿದ್ರೆ ಮಾತ್ರ ನಾನು ಒಪ್ಕೊಳ್ತೇನೆ.
ರಾಂಗ್ ನಂಬರ್ ಯಾ?
ಶ್ರೇಯ ಅನ್ನೋದು ಗೊತ್ತಿದ್ಯಾ?
ಏ
ಕಾಲ್ ಕಟ್ ಮಾಡ್ಬೇಡ, ಕಾಲ್ ಕಟ್ ಮಾಡ್ಬೇಡ ನೀನ್ ನೋಡು.
ಹಾ ಹಾ ಹೇಳು.
ಶ್ರೇಯ ಅನ್ನೋದು ಗೊತ್ತಿದ್ಯಾ ನಿಂಗೆ?
ದೇವರಾಣೆ ಯಾರು ಸಹ ಗೊತ್ತಿಲ್ಲ ಮಾರಾಯ್ತಿ.
ಮತ್ತೆ ಶ್ರೇಯ ಅಂದ ಅಂದೆಲ್ಲ ನೀನ್ ಇವಾಗ
ನೀನೇನಾದ್ರೂ ವಾಯ್ಸ್ ಚೇಂಜರ್ ಆಗಿ ಮಾತಾಡ್ತಿದ್ಯಾ?
ಯಾರ್ ಮಾರಯ್ಯ ನೀನ್? ಯಾಕೆ ಹೇಳ್ತೀನಿ ಯಾರನ್ನಂತ ಅನ್ಕೊಂಡಿದ್ದೀಯಾ?
ಅದೇ ಯಾರಂತ ಗೊತ್ತಿಲ್ಲಲ್ಲ, ನಾನು ಹೇಗೆ ಅನ್ಕೊಳ್ಳುದು?
ಮತ್ ಯಾರ್ ವಾಯ್ಸ್ ಚೇಂಜ್ ಮಾಡಿ ಮಾತಾಡೋದು ಹೇಳ್ ನೋಡ.
ಗೊತ್ತಿಲ್ಲದೆ ಮತ್ತೆ ಆ ಯಾರಂತ ಹೇಳಲಿಕ್ಕೆ ಏನು ಕಷ್ಟ?
ನೀನ್ ಆತರ ಕೋಪ ಮಾಡ್ಕೊಂಡ್ರೆ ಯಾರು ಹೇಳ್ತಾರೆ ಹೇಳು? ಸ್ಮೂತ್ ಆಗಿ ಮಾತಾಡು, ನಾ ಹೇಳ್ತೀನಿ.
ಅದಕ್ಕೆ ಸ್ಮೂತ್ ಆಗಿ ಹೇಗೆ ಮಾತಾಡುದು?
ಅದೆಂತ ಒರಟಾಗಿ ಮಾತಾಡಿದ್ರೆ ಯಾರು ಹೇಳ್ತಾರೆ ಹೇಳ್ ನೋಡ.
ಹಾ ಸರಿ, ಯಾರು?
ಹಾ ನೋಡ ಹೇಗೆ ಮಾತಾಡು ನೋಡ. ಸ್ಮೂತ್ ಅಂದ್ರೆ ಯಾವ ರೀತಿ ನೋಡ ಮಾತಾಡು.
ಆ, ನಿನ್ನ ಹೆಸರೇನು?
ಎಂತ ನಾಟಕದ ಡೈಲಾಗ್ ಬಿಡ್ತಿದ್ಯಾ?
ಏಯ್, ನನಗೆ ಗೊತ್ತಾಯ್ತು,
ಮಾ ಯಾರ್ ಹೇಳು?
ಯಾರು
ಎಂತದಯ್ಯ ಮತ್ತೆ ಗೊತ್ತಾಯ್ತು ಅಂತ ಹೇಳ್ತೀಯಲ್ಲ, ನೋಡು ಹೇಳು ಯಾರು ಅಂತ ಹೇಳು.
ಯಾರಂತ ಹೇಗೆ ಗೊತ್ತಾಗುದು? ಗೊತ್ತಾಯ್ತು ಅಂತ ನಾನು ಹೇಳಿಲ್ಲ, ಯಾರು ಅಂತ ಗೊತ್ತಾಗ್ಲಿಲ್ಲ, ಯಾರಂತ ಕೇಳಿದೆ.
ನೀನ್ ಹೇಳಿದಲ್ಲ ನಂಗೆ ಗೊತ್ತಾಯ್ತು ಅಂತ ಹೇಳಿದ್ಯಲ್ಲ, ಹೇಳು ಯಾರು ಅಂತ. ನೀನ್ ಮನೇಲಿದ್ದಿ ನಂಗ್ ಗೊತ್ತು, ಮಾತಾಡ್ದೆಲ್ಲ ಕೇಳಿಸ್ತಿದೆ ಅಲ್ಲ?
ಏನ?
ಮನೇಲಿದ್ದೀಯಾ? ಸ್ಪೀಕರ್ ಆನ್ ಮಾಡಿ ಮಾತಾಡ್ತಿದ್ದೀಯಾ ಅಂತಲ್ಲ?
ಇಲ್ಲ ಇಲ್ಲ ಇಲ್ಲ, ಮನೇಲಿ ಇಲ್ಲ, ಮನೇಲಿ ಮನೇಲಿ ಯಾಕಿರ್ಬೇಕು?
ಮತ್ತೆ ಯಾರೋ ಅಲ್ಲಿ ರಾಂಗ್ ನಂಬರ್ ರಾಂಗ್ ನಂಬರ್ ಅಂತ ಹೇಳಿದಾಗೈತ್ ನಂಗೆ.
ಅದಿಲ್ಲಿ ಎಷ್ಟು ಜನ ಇದ್ದಾರೆ, ಆಟ ಆಡ್ಲಿಕ್ಕೆ ಬಂದಿದ್ದೇನೆ ನಾನು.
ಮತ್ತೆ ಯಾಕೆ ನೀನ್ ಸುಳ್ಳು ಬಿಟ್ಟೆ? ಮನೇಲಿ ಸ್ವಲ್ಪ ಹೊರಗಡೆ ಇದ್ದೇನೆ, ಗ್ರೌಂಡ್ ಅಲ್ಲಿ ಇದ್ದೇನೆ ಅಂತ.
ಮನೆಯಿಂದ ಹೊರಗಡೆನೆ ಆಟ ಆಡ್ಲಿಕ್ಕೆ ಹೋಗುದು, ಸುಳ್ಳು ಎಲ್ಲಿ ಹೇಳಿದ್ದೇನೆ?
ಹೌದು, ಇವಾಗ ಯಾರು ಅಂತ ನೀನು ಹೇಳಲೇಬೇಕು ನಂಗೆ ಇವಾಗ.
ಹ್ಮ್ ಕುಲೆ
ನೀನೀಗ ಮೆಡಿಕಲ್ ಇಂದ ಬಿಟ್ಟು ಬಂದ್. ಹಾ,
ಯಾರ ಕುಲೆ ನನಗೆ ಗೊತ್ತಿಲ್ಲ ತಾಯಿ.
ಅಯ್ಯೋ ಕುಲೆ ಅಲ್ಲ ಮಾರಾಯ, ಇದು ಜೀವಂತವಾಗಿದೆ ಗೊತ್ತಾಯ್ತಲ್ಲ?
ಏನ?
ಇದು ಸತ್ತವಳು ಮಾತಾಡುದಲ್ಲ, ಜೀವಂತವಾಗಿರೋರೇ ಮಾತಾಡೋದು. ಜೀವಂತವಾಗಿರೋರ್ಗೆ ಕುಲೆ ಅಂತ ಹೇಳ್ತಾರ ಹೇಳು?
ಬರ್ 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 ಹೌದು, ನನಗೆ ಗೊತ್ತಿಲ್ಲ ಜೀವಂತ ಆಗಿದ್ದೆ ಸತ್ತಿದ್ಯಾ ಅಂತ ನಂಗೆ ಗೊತ್ತಾಗುದು.
ಕರೆಕ್ಟ್ ಆಗಿ ಮಾತಾಡೋ, ಏನೇನು ಮಾತಾಡ್ಬೇಡ ಗೊತ್ತಾಯ್ತಲ್ಲ? ನಂಗೆ ಹೇಳೋರ್ ಕೇಳೋರ್ ಇದ್ದಾರೆ, ನೀನ್ ಏನ್ ಮಾತಾಡ್ತೀಯಾ? ನಿನ್ಗೆ ನಾನು ಆತರ ಏನಾದ್ರೂ ಹೇಳಿದ್ನಾ? ಇಲ್ಲ ಅಲ್ಲ?
ಎಂತ ಕುಲೆ ಅಂತವ?
ಹೌದು, ನಿಂಗೆ ಏನಾದ್ರೂ ನಾನು ರಾಂಗ್ ಆಗಿ ಮಾತಾಡಿದ್ನಾ? ಇಲ್ಲಲ್ಲ, ಕರೆಕ್ಟ್ ಆಗಿ.
ನಾನ್ ರಾಂಗ್ ಆಗಿ ಮಾತಾಡ್ಲಿಲ್ಲ, ನಾನು ಕುಲೆ ಅಂತ ಮಾತ್ರ ಹೇಳಿದ್ದು.
ಮತ್ ಆ ಕುಲೆ ಅಂದ್ರೆ ಎಂತ?
ಕುಲೆಯನ್ನು ಕುಲೆ ಅಂತ ಹೇಳಿದೆ, ಮತ್ತೆ ಎಂತ?
ಕುಲೆ ಸತ್ತವ್ರಿಗೆ ಮಾತ್ರ ಕುಲೆ ಅಂತ ಹೇಳ್ತಾರೆ, ಸುಮ್ನೆ ಕುಲೆ ಅಂತ ಯಾರಿಗಾದ್ರೂ ಹೇಳ್ತಾರ ಹೇಳು? ಇಲ್ಲಲ್ಲ?
ಇಲ್ಲ ಇಲ್ಲ,
ಹ? ಹಾ, ಮತ್ತೆಂತ ನೀನು ನೀನ್ ಕಾರಲ್ಲೆಲ್ಲ ಹೋಗುವಾಗ ನೋಡ್ತಾ ಇತ್ತಿ ಮಾರಾಯ, ಇವಾಗ ಗೊತ್ತಿಲ್ಲದಾಗೆ ಮಾಡ್ತಾನಿವ.
ನನ್ನ ಹತ್ರ ಕಾರೇ ಇಲ್ಲ.
ಕಾರ್ ಇರುವಾಗ ಒಂದ್ ಟೈಮ್ ಅಲ್ಲಿ ಇತ್ತಲ್ಲ,
ಏಯ್ಯ,
ಬೈಕಲ್ಲೆಲ್ಲ ಹೀರೋ ತರ ಹೋಗ್ತಾ ಇರ್ತಾನೆ, ಕಾರಲ್ಲೆಲ್ಲ ಹೋಗ್ತಾ ಇರ್ತಾನೆ ನೋಡ್ತಾ.
ನಾನ್ ತುಂಬಾ ಜನರ ನೋಡ್ತಿರ್ತೇನೆ.
ಓ ಹೌದಾ, ತುಂಬಾ ಜನರ ನೋಡ್ತೀಯಲ್ಲ, ಅದ್ರಲ್ಲಿ ನಾನೊಬ್ಳು.
ಮತ್ತೆ ಅದಕ್ಕೆ ನಾನೆಂತ ಮಾಡ್ಲಿಕ್ಕೆ ಆಗ್ತದೆ?
ನೀನ್ ಸರಿ ಗೆಸ್ ಮಾಡಿ ಯಾರು
ಎಷ್ಟೋ ಜನರು ನೋಡುವಾಗ ನನ್ನ ನಾನು ಒಬ್ಬರೊಬ್ಬರ ನೆನಪಿಡ್ಲಿಕ್ಕೆ ಆಗ್ತದ?
ಸರಿ ನೆನ್ಪ್ ಮಾಡು. ನೀನ್ ನಿನ್ ನಂಬರ್ ನಂಗೆ ಸಿಗ್ತಾ, ಅದಕ್ಕೆ ನಂಗೆ ಕಾಲ್ ಮಾಡ್ದೆ. ನೀನ್ ಈ ತರ ಮಾತಾಡುದ ಅದು ಹೇಗೋ ಇರ್ಲಿ ಮಾರಾಯ, ನೀನ್ ಸರಿಯಾಗಿ ನನ್ನಲ್ಲಿ ಮಾತಾಡು, ಕೇಳು, ನಾನ್ ಮಾತಾಡುದು ಅಷ್ಟೇ.
ಹೇಗೆ ಸಿಕ್ಕಿದ್ದು ನಿಂಗೆ? ಅಷ್ಟು ಸಹ ಪುರ್ಸೋದುಂಟ ಈಗ?
ನಾ ಹತ್ತು ನಿಮಿಷ ಆದ ನೀನ್ ಈಗ ನಿನ್ನ ಆಟ ಬಿಟ್ಟು ನನ್ಗೆ ಈಗ ಇಲ್ಲಿ ಸೈಡಲ್ಲಿ ಬಂದು ಮಾತಾಡ್ಲಿಲ್ವಾ ನೀನು?
ಹತ್ತು ನಿಮಿಷ ಆಯ್ತು. ಚೈಯಲ್ಲಿ ಮಾತಾಡ್ತಿಲ್ಲ, ನಡುವಲ್ಲೇ ಮಾತಾಡ್ತಿದ್ದೇನೆ. ಕರ್ಮ, ನಿನ್ನ ಅಜ್ಜಿ ಯಾರು ಹೇಳು?
ಯಾರ ನಡು ಯಾರ ನಡುವಲ್ಲಿ ಮಾತಾಡ್ತಿದ್ದಿ ನೀನು? ಎಂತ ಕೇಳುದಿಲ್ಲ, ಸೈಲೆಂಟ್ ಆಗಿದ್ದೆಲ್ಲ.
ಈಗ ಕೊಡ್ಬೇಕಾ ಒಬ್ಬನ ಹತ್ರ?
ಕೊಡ್ಬೇಡ ಕೊಡ್ಬೇಡ, ನಿಲ್ಲು ಒಂದ್ ನಿಮಿಷ, ಕೊಡ್ಬೇಡ.
ಹಲೋ, ಹಾ
ಹಲೋ ಹಲೋ, ಕೊಡು, ಕೊಡ್ಬೇಡ ಕೊಡ್ಬೇಡ.
ಹಾ ಕೊಡ್ತೇನೆ ನಾನು, ನಿಲ್ಲು ಈಗ. ಮಾತಾಡಿಯ ನಿಂಗೆ ಏರ್ ಲೆಕ್ಚರಿಗೆ ಏರ್ ಲೆಕ್ಚರಿಗೆ ಮುಲ್.
ಏಯ್
ಹಲೋ ಹಲೋ,
ಹಲೋ ಹಲೋ, ಅವಿನಾಶ್ ಅಲ್ಲಿ ಒಂದ್ಸಲ ಕೊಡಿ,
ಹಾ ಹೇಳಿ. ಯಾರಿಗೆ?
ಅವಿನಾಶ್ ಅಲ್ಲೇ ಕೊಡಿ.
ಹಲೋ, ಹಾ ಯಾ ಇದ್ದಾರೆ ಅಂತ ಗೊತ್ತಾಯ್ತಾ?
ಹಲೋ, ಅವಿನಾಶ್ ಅಲ್ಲ? ಹಾ ಗೊತ್ತಾಯ್ತು, ನೀನು ಇವಾಗ ಮಾತಾಡು.
ಹಾ, ಎಂತ ಮಾತಾಡುದು? ಪೊದು ಮಾತಾಡುದಾ?
ಎಂತ ಗೊತ್ತಾ, ಇವಾಗ ನಿನ್ಗೆ ಲಾಸ್ಟ್ ಆಗಿ ನಾನು ಹೇಳ್ಬೇಕ ಯಾರು ಅಂತ?
ನೀ ಲಾಸ್ಟ್ ಅಲ್ಲಿ ಹೇಳು.
ಆ ಇವ
ಲಾಸ್ಟ್ ಇನ್ನೆಂತ, ಇನ್ನು ಸಹ ಲಾಸ್ಟ್ ಉಂಟಾ?
ಇವಾಗ ಲಾಸ್ಟ್ ನಾನ್ ಇವಾಗ ಹೇಳ್ಬಿಡ್ತೀನಿ, ನಿನ್ ಗಟ್ಟಿ ಕಿವಿ ಗಟ್ಟಿ ಮಾಡಿ ಕೇಳ್ಕೊ.
ಇದೇ ಲಾಸ್ಟ್ ಹೇಳು, ಸಾಕು.
ಹಲೋ, ಕಾಲ್ ಕಟ್ ಮಾಡ್ಬೇಡ.
ಹಾ, ಆಯ್ತಾಯ್ತು.
ಹಲೋ, ಕೇಳಿಸ್ಕೋ, ನಾ ಹೇಳ್ತೀನಿ ಯಾರು ಅಂತ.
ಹಾ ಹಾ, ಆಯ್ತಾಯ್ತು, ಹೇಳು.
ಹಲೋ, ಇದಿವಾಗ ಯೂಟ್ಯೂಬ್ ಚಾನಲ್ ಇಂದ ಅಮಿತಾ ಆಚಾರ್ಯ ಮಾತಾಡ್ತಿರೋದು. ಇವತ್ತೊಂದು prank calls ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದಕ್ಕೆ ನಿನ್ ನಂಬರ್ ಅನ್ನ ಅವಿನಾಶ್ ಆ, ನಿಮ್ ನಂಬರ್ ಅನ್ನ ಆ ದಿವ್ಯ ಬೋಂದಿಲ್ ದಿವ್ಯ ಬೋಂದಿಲ್ ಅವರು ನಂಬರ್ ಕೊಟ್ಟಿದ್ದಾರೆ ನಿಮ್ದು.
ಯಾರು ಕೊಟ್ಟದ್ದು? ಯಾರು ಕೊಟ್ಟದ್ದು ಯಾರು?
ದಯವಿಟ್ಟು ಕೋಪ ಮಾಡ್ಕೋಬೇಡಿ, ಇದು ಜನರು ನಗಿಸುವಂತದ್ದು. ಹಾಗೆ ಆ, ನಮ್ದೊಂದು ಆ, ಹೊಸದಾಗಿ ಮಾಡಿರುವಂತಹ ಈ ಕಾರ್ಯಕ್ರಮ.
ಆಯ್ತಾಯ್ತು ಆಯ್ತಾಯ್ತು, ಈಗ ಅವಳು ಸಿಗ್ಲಿ ಯಾವ್ದಕ್ಕೂ.
ಓಕೆ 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 ಈಗ ಇದು ಆ, ನಾವು ಸ್ಟುಡಿಯೋದಲ್ಲೇ ಇದ್ದೇವೆ. Okay, thank you.
Hmm, okay.